DriveSpark Kannada ಗೆ ಎಲ್ರಿಗೂ ಸ್ವಾಗತ. ನಾನು ಅಭಿಷೇಕ್ ಆ್ಯಂಡ್ ನಾವಿದ್ದೀವಿ ಸ್ಕೋಡಾದ ಈ ಒಂದು ಸ್ಟಾಲಲ್ಲಿ. ಸೊ ಸ್ಕೋಡಾ ಕಾರ್ಸ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆ್ಯಂಡ್ ನಮ್ಮ ಜೊತೆ ಇರೋದು ಸ್ಕೋಡಾ ಸೂಪರ್ಬ್ ಅನ್ನೋಂಥ ಕಾರು. ಸೂಪರ್ಬ್ ಅನ್ನೋಂಥದ್ದು ಕಾರು ವರ್ಷಾನುವರ್ಷದಿಂದ ಇಂಡಿಯನ್ ಮಾರ್ಕೆಟಲ್ಲಿ ಇದ್ದು ಸೂಪರ್ಬ್ ಆಗೇ ಮೂವ್ ಆಗ್ತಾ ಇದೆ. ಆ್ಯಂಡ್ ಮಧ್ಯದಲ್ಲಿ ಒಂದು ಸ್ವಲ್ಪ ವರ್ಷ ನಿಲ್ಲಿಸಿದ್ರು, ಬಟ್ ಅದನ್ನ ಮತ್ತೆ ಈಗ ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ನಾವು ನೋಡ್ತಾ ಇದ್ದೀವಿ ಸ್ಕೋಡಾ ಸೂಪರ್ಬ್ ಅನ್ನುವಂಥ ಈ ಒಂದು ಕಾರು. ಆ್ಯಂಡ್ ಇದ್ರ ಬಗ್ಗೆ ಹೇಳೋದಾದ್ರೆ ತುಂಬಾನೇ ಫೀಚರ್ಗಳೆಲ್ಲ ಇದೆ. ನಾರ್ಮಲ್ ಆಗಿ ಇಂಡಿಯನ್ ಮಾರ್ಕೆಟಲ್ಲಿ ಸಿಗುವಂತಹ ಒಂದು ಸ್ಕೋಡಾ ಸೂಪರ್ಬ್ಗಿಂತಲೂ ಕೂಡ ಜಾಸ್ತಿ ಫೀಚರ್ ಇದರಲ್ಲಿದೆ. ಸೊ ಮೇನ್ ಆಗಿ ಹೇಳ್ಬೇಕಾದ್ರೆ ಇದು ಫೋರ್ ಇಂಟು ಫೋರ್ ವೆಹಿಕಲ್ ಇದು. ಹೌದು, ಸೊ ಇಂಡಿಯನ್ ಮಾರ್ಕೆಟಲ್ಲಿ ಬರುವಂತಹ ಸೂಪರ್ಬ್ ಅಲ್ಲಿ ಫೋರ್ ಇಂಟು ಫೋರ್ ಇರಲಿಲ್ಲ, ಬಟ್ ಈಗ ಇದರಲ್ಲಿ ಫೋರ್ ಇಂಟು ಫೋರ್ ಇದೆ. ನಿಮ್ಗೆ ಅಫ್ಕೋರ್ಸ್ ನಿಮ್ಗೆ ಗೊತ್ತೇ ಇರುತ್ತೆ, ಇದು ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಒಂದು ಕಾರ್, ಇದು ಇಂಡಿಯಾದಲ್ಲಿ ಬರಲ್ಲ. ಸೊ ಇಂಡಿಯನ್ ಬೇಕಾದ ಒಂದಷ್ಟು ಚೇಂಜಸ್ಗಳೆಲ್ಲ ಅವರೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನಾವು ಫ್ರಂಟಲ್ಲಿ ನೋಡಿದ್ರೆ ನಾವು ನೋಡುವಂತಹ ನಾರ್ಮಲ್ ಆಗಿ ಕಾಣುವಂತಹ ಒಂದು ಸ್ಕೋಡಾ ಸೂಪರ್ಬ್ನ ಡಿಸೈನ್ ಎಲಿಮೆಂಟ್ನ ಇದು ಹೊಂದಿದೆ ಅಂತ ಹೇಳ್ಬೋದು. ನಿಮಗೆ L E D head lamps ಆಗಿರ್ಬೋದು, ಡಿ ಆರ್ ಎಲ್ಸ್ ಆಗಿರ್ಬೋದು, ಅಥವಾ ಸ್ಕೋಡಾದ ಒಂದು ಸಿಗ್ನೇಚರ್ ಆಗಿರುವಂಥ ಗ್ರಿಲ್ ಆಗಿರ್ಬೋದು, ಸ್ಕೋಡಾ ಲೋಗೋ ಆಗಿರ್ಬೋದು, ಫ್ರಂಟಲ್ಲಿರುವಂತಹ ಕ್ಯಾಮ್ರಾ ಆಗಿರ್ಬೋದು, ಇವೆಲ್ಲನೂ ಕೂಡ ನಮಗೆ ಸ್ಕೋಡಾದಲ್ಲಿರುವಂತಹ ಸ್ಕೋಡಾ ಸೂಪರ್ಬ್ನಲ್ಲಿರುವಂತಹ ಸೇಮ್ ಡಿಸೈನ್ ಸಿಗುತ್ತೆ ನಿಮಗೆ ಇದರಲ್ಲಿ. ಆ್ಯಂಡ್ ನಮಗೆ ಬಾಡಿ ಲೈನ್ಸ್ ಕೂಡ ನೋಡ್ಬೋದು, ಹುಡ್ಡಲ್ಲಿ ನಮಗೆ ಬಾಡಿ ಲೈನ್ಸ್ ಕೂಡ ಇದೆ. ಆ್ಯಂಡ್ ಇದೊಂದು ಎಲ್ ಎಂ ಕೆ ವರ್ಷನ್ ಇದು, ಅಂದರೆ ಲಾಂಗ್ ವೀಲ್ ಬೇಸ್ ಇರುವಂತಹ ಒಂದು ವರ್ಷನ್ ಇದು. ಸೊ ಇದ್ರ ಬಗ್ಗೆ ಹೇಳಬೇಕಾದ್ರೆ ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಒಂದು ಅಲಾಯ್ ವೀಲ್ಸ್ ನಾವಿಲ್ಲಿ ನೋಡ್ಬೋದು. ಆಕ್ಚುಲಿ ಸ್ಕೋಡಾ ಕಾರ್ಗಳಂದ್ರೆ ಅದರ ಗ್ರೌಂಡ್ ಕ್ಲಿಯರೆನ್ಸ್ ಮತ್ತೆ ಅಲಾಯ್ ವೀಲ್ಸ್ಗೆಲ್ಲ ತುಂಬಾನೇ ಹೆಸರುವಾಸಿ. ಅಂಡ್ ಇದರ ಇಂಟೀರಿಯರ್ಸ್ ಎಲ್ಲ ನೋಡೋದಾದ್ರೆ ನಮಗೆ ಸೊ ತುಂಬಾನೇ ಪ್ರೀಮಿಯಂ ಟಚ್ ಇರುವಂತಹ ಒಂದು ಇಂಟೀರಿಯರ್ ನಮಗೆ ಇಲ್ಲಿ ನೋಡ್ಬೋದು. ಎಲ್ಲಿ ನೋಡಿದ್ರು ಕೂಡ ನಮಗೆ ಸಾಫ್ಟ್ ಪ್ಲಾಸ್ಟಿಕ್ಸ್ ಆಗಿರ್ಬೋದು, ಅಥವಾ ನಮಗೆ ದೊಡ್ಡ ಸ್ಕ್ರೀನ್ ಆಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಬಟನ್ಸ್ ಆಗಿರ್ಬೋದು, ಸೊ ಇವೆಲ್ಲನೂ ಕೂಡ ನಮಗೆ ಇದ್ರಲ್ಲಿ ನೋಡೋಕೆ ಸಿಗುತ್ತೆ. ಆ್ಯಂಡ್ ಇದರ ಸ್ಟೇರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದರಲ್ಲಿ ಟೂ ಸ್ಪೋಕ್ನ ಸ್ಟೇರಿಂಗ್ ವೀಲ್ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಅಗೈನ್ ತುಂಬ ಏನು ಹೇಳಿ ಸ್ಟೈಲ್ ಇರುವಂತಹ ಒಂದು ಇಂಟೀರಿಯರ್ ಅಂತಲೇ ಹೇಳ್ಬೋದು. ಸ್ಕೋಡಾ ಲೋಗೋನ ನಾವು ಅದ್ರಲ್ಲಿ ನೋಡ್ಬೋದು. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ನಮಗೆ ಅದರಲ್ಲಿದೆ. ಆ್ಯಂಡ್ ನಮಗೆ ಡಿಜಿಟಲ್ ಆಗಿರುವಂತಹ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸಿಗ್ನೇಚರ್ ಆಗಿರುವಂತಹ ಸ್ಕೋಡಾದ ಸ್ಟೈಲಿಂಗ್ ಅನ್ನು ಹೊಂದಿರುವಂತಹ ಕಾರು. ಅದೇ ರೀತಿ ನಾವು ಹಿಂದೆ ಬಂದಾಗ ನೀವು ನೋಡ್ಬೋದು, ಸ್ಕೋಡಾ ಲೋಗೋ ನಮಗಲ್ಲಿ ಸಿಗುತ್ತೆ, ಸೂಪರ್ಬ್ ಅನ್ನುವಂಥ ಒಂದು ಲೋಗೋ ನಮಗಲ್ಲಿ ಸಿಗುತ್ತೆ. ಅಂಡ್ ಅಂಡ್ ಸ್ಲೋಪಿ ಆಗಿರುವಂತಹ ಒಂದು ರೂಫ್ ರೇಲ್ಸ್ನ ಇದು ಹೊಂದಿದೆ. ಅಂಡ್ ಇದರ ಹಿಂದ್ಗಡೆ ಸೀಟ್ ಅಲ್ಲಿ ಬಂದ್ರೆ ನಮಗೆ ಗೊತ್ತಾಗುತ್ತೆ, ತುಂಬಾ ಕುಷನ್ಡ್ ಆಗಿರುವಂತಹ ಒಂದು ಸೀಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಅದೇ ರೀತಿ ನಮಗೆ ಇದರಲ್ಲಿ ಮ್ಯಾನುವಲ್ ಬ್ಲೈಂಡ್ಸ್ ಕೂಡ ಸಿಗ್ತವೆ. ಸೊ ಅಗೈನ್ ನಾವು ಈ ಒಂದು ಕಾರ್ನ ಹಿಂಭಾಗಕ್ಕೆ ಬರೋಣ. ಸೊ ನಾನು ಅವಾಗಲೇ ಹೇಳ್ದಂಗೆ ಒಂದಷ್ಟು ಲೋಗೋಗಳಲ್ಲಿ ಸಿಗುತ್ತೆ. ಅದು ಮಾತ್ರ ಅಲ್ಲದೆ ಇದರಲ್ಲಿ ತುಂಬಾ ದೊಡ್ಡದಾಗಿರುವಂತಹ ಒಂದು ಬೂಟ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗುತ್ತೆ. ಫೈವ್ ಟ್ವೆಂಟಿ ಲೀಟರ್ಸ್ನ ಬೂಟ್ ಸ್ಪೇಸ್ನ ಈ ಒಂದು ಕಾರ್ ಹೊಂದಿದೆ. ಅಂಡ್ ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಟೂ ಲೀಟರ್ನ ಟರ್ಬೋ ಪೆಟ್ರೋಲ್ ಇಂಜಿನಲ್ಲಿ ಸಿಗುತ್ತೆ. ಇದು ಡೀಸೆಲ್ ಇಂಜಿನಲ್ಲಿ ಸಿಗಲ್ಲ, ಪೆಟ್ರೋಲ್ ಇಂಜಿನಲ್ಲಿ ಸಿಗುತ್ತೆ. ಅದು ಕೂಡ ಎರಡು ಲೀಟರ್ ಟರ್ಬೋ ಪೆಟ್ರೋಲ್ ಇದು. ಅದೇ ರೀತಿ ಸೆವೆನ್ ಸ್ಪೀಡ್ ಡ್ಯುಯಲ್ ಕ್ಲಚ್ ಇರುವಂತಹ ಒಂದು ಏನು ಹೇಳಿ ಗೇರ್ ಬಾಕ್ಸ್ನ ಕೂಡ ಇದು ಹೊಂದಿದೆ ಅಂತಲೇ ಹೇಳ್ಬೋದು. ಸೊ ಟೋಟಲಿ ಹೇಳಬೇಕಂದ್ರೆ ಇದು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿರುವಂತಹ ಒಂದು ಸ್ಕೋಡಾ ಸೂಪರ್ಬ್ ಇದು. ಸೊ ಇಂಡಿಯನ್ ಮಾರ್ಕೆಟಲ್ಲಿ ಈ ಒಂದು ಸ್ಕೋಡಾ ಸೂಪರ್ಬ್ ಬಂದಿಲ್ಲ, ಮೇ ಬಿ ಬರ್ಬೋದು, ಅದು ಕೂಡ ಗೊತ್ತಿಲ್ಲ. ಬಂದರೆ ಫೋರ್ ಇಂಟು ಫೋರ್ ಇರುವಂತಹ ಒಂದು ಸೆಡಾನ್ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಅಂತ ಅನ್ಸುತ್ತೆ. ಯಾಕೆಂದರೆ ಫೋರ್ ಇಂಟು ಫೋರ್ ಅಂದರೆ ಯೂಶ್ವಲಿ ಎಸ್ ವಿಗಳಿಗೆ ಹೇಳ್ತೀವಿ, ಬಟ್ ಈ ಒಂದು ಸೆಡಾನಲ್ಲೂ ಕೂಡ ಫೋರ್ ಇಂಟು ಫೋರ್ ಇದೆ. ಆ್ಯಂಡ್ ಇದರಲ್ಲಿ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.